ಡಿಯರ್ ಫ್ರೆಂಡ್ಸ್, ನಾನು ನಿಮ್ಮ ಮನೆ ಮಗಳ ನೇತ್ರ ಮಾತಾಡ್ತಾ ಇರೋದು ನಮ್ಮ ಬಿಲ್ವವೃಕ್ಷ ಆಶ್ರಮದಿಂದ. ಈಗ ಇವರು ಶಾಮಲಂಬ ಅವರು ನಮ್ಮ ಆಶ್ರಮಕ್ಕೆ ಬಂದು ಮೂರು ತಿಂಗಳಾಯಿತು. ಅವ್ರು ಬಂದಾಗಿಂದ ನಾವು ಅನ್ನಪೂರ್ಣೇಶ್ವರಿ ಸನ್ನಿಧಿಗೆ ಹೋಗಬೇಕು, ಮಂಜುನಾಥ ಸ್ವಾಮಿ ದರ್ಶನ ಮಾಡಬೇಕು ಅಂತ ತುಂಬ ಆಸೆ ಪಡ್ತಾಯಿದ್ರು. ಬೆಳಗ್ಗೆ ಎದ್ರೆ ಅವ್ರಿಗೆ ಅದೇ ಧ್ಯಾನ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಅವ್ರನ್ನ ನಾನಿವತ್ತು ಹೊರನಾಡು ಅನ್ನಪೂರ್ಣೇಶ್ವರಿ ಸ್ಥಳಕ್ಕೆ ಕರ್ಕೊಂಬಂದಿದ್ದೀನಿ. ಅವ್ರಿಗೆ ಹೇಗೆ ಅನ್ನಿಸ್ತಾ ಇದೆ ಅವ್ರ ಹತ್ರ ಕೇಳೋಣ. ಅಮ್ಮ, ಅಮ್ಮ, ಇವಾಗ ಎಲ್ಲಿದ್ದೀರಾ ನೀವು?
ನಾವು ಹೊರನಾಡಲ್ಲಿದ್ದೀವಿ, ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ.
ಹಾಂ, ಹೌದಾ?
ಹ್ಞೂ,
ಹ್ಞೂ, ಮತ್ತೆ ಇನ್ನೇನು ಸಮಾಚಾರ? ಏನು ಅನ್ನಿಸ್ತು ನಿಮಗೆ ತಾಯಿ ದರ್ಶನ ಮಾಡಿ?
ಅದು ತುಂಬ ವರ್ಷ ಆಗಿತ್ತು, ದೇವರ ದರ್ಶನ ಮಾಡಬೇಕಾಗಿತ್ತು.
ಹ್ಞೂ
ಕೇಳಿಕೊಂಡೆ, ಅಮ್ಮ ದೇವರ ದರ್ಶನ ಮಾಡಬೇಕಲ್ಲ ಹಾಗೆ ಅಂತ.
ಹ್ಞೂ
ಹೇಮಾವತಿ ಅಂತ ಅನ್ನೋರು, ಇದು ನೇತ್ರಾವತಿ ಅಂತ ಅನ್ನೋರು ಕರ್ಕೊಂಡು ಬಂದು, ನಿಮ್ಗೇನು ಯೋಚನೆ ಬೇಡ, ನಾ ದರ್ಶನ ಮಾಡಿಸ್ತೀನಿ ಅಂತ ಹೇಳಿಬಿಟ್ಟು ದೇವರ ದರ್ಶನ ಮಾಡಿಸಿದ್ರು.
ಯಾರು ನೇತ್ರಾವತಿ ಅಂದರೆ?
ನೇತ್ರಾವತಿ ನಮ್ಮ ನಮ್ಮನ್ನು ಇಟ್ ಮನೇಲಿ ಇಟ್ಕೊಂಡಿದ್ದಾರೆ. ಅವ್ರು ಇದರಲ್ಲಿ ಬಿಲ್ವಪತ್ರ ಅನ್ನಪೂರ್ಣೇಶ್ವರಿ ಟ್ರಸ್ಟ್ ಅವರ ಇದರಲ್ಲಿ ಇಟ್ಕೊಂಡಿದ್ದಾರೆ ನನ್ನ ಆಶ್ರಮದಲ್ಲಿ.
ಮನೆ ಯಾರ ಮನೆ? ಮನೆಲ್ಲ ಆಶ್ರಮದಲ್ಲಿದ್ದೀರಾ, ಅವ್ರ ಮನೇಲಿದ್ದೀರಾ ನೀವು?
ಇದರಲ್ಲಿ ಆಶ್ರಮದಲ್ಲೇ ಮೇಲ್ಗಡೆ ಇದ್ದೀವಿ, ಕೆಳಗಡೆ ಮನೆ, ಅವರು ಕರ್ಕೊಂಡು ಬಂದಿದ್ದಾರೆ.
ಹಾಂ ಹಾಂ, ಏನು ಅನ್ನಿಸ್ತು ದೇವಿ ದರ್ಶನ ಮಾಡಿ ನಿಮಗೆ?
ಮನ್ಸಿಗೆ ತುಂಬ ಸಂತೋಷ ಆಯಿತು.
ಹಾಂ
ದೇವಿ ಸದ್ಯ ಇಷ್ಟರ ಮಟ್ಟಿಗೆ ದೇವಿಯ ದರ್ಶನ ಕೊಟ್ಲಲ್ಲ, ನೀವು ನನ್ನ ಕರ್ಕೊಂಡು ಬಂದವ್ರಿಗೂ ದೇವರು ಒಳ್ಳೇದು ಮಾಡಲಿ, ಅವ್ರಿಗೆ ತುಂಬ ಚಿರಕಾಲದಿಂದ ಚಿರ ಚಿರಂಜೀವಿಯಾಗಿ ಚೆನ್ನಾಗಿಟ್ಟಿರಲಿ, ಅವ್ರ ಗಂಡ ಮಕ್ಕಳು ಎಲ್ಲರೂ ಚೆನ್ನಾಗಿರ್ಲಿ ಅಂತ ನಾನು ದೇವರಲ್ಲಿ ಬೇಡ್ಕೊಂಡೆ.
ಹ್ಞೂ ಹ್ಞೂ ಎಲ್ರಿಗೂ ಸರ್ವೇ ಜನೋ ಸುಖಿನೋ ಭವಂತು.
ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾ ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ.
ಸದ್ಗಮಯ ಸೋಮ ಜ್ಯೋತಿರ್ಗಮಯ ಮೃತ್ಯೋಮ ಅಮೃತಂಗಮಯ.
ಓಂ ಶಾಂತಿ ಶಾಂತಿ ಶಾಂತಿ.
ಓಂ ಶಾಂತಿ ಶಾಂತಿ ಶಾಂತಿ.